ನಮಸ್ಕಾರ, Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ ನರಸಪ್ಪ ಕಮದಗಿ ಅವರು ಮಾಡುವ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ಇವತ್ತಿನ ಒಂದು ಸಮಾಚಾರ ಬ್ರಹ್ಮಸ್ಥಾನ. ಯಾಕಂತಂದರೆ ಬ್ರಹ್ಮಸ್ಥಾನದ ಬಗ್ಗೆ ಹಲವಾರು ಪ್ರಶ್ನೆಗಳು ನಮಗೆ ಬಂದಿದ್ದವು. ಬ್ರಹ್ಮಸ್ಥಾನದ ಬಗ್ಗೆ ಪ್ರಶ್ನೆಗಳು ಅನ್ನೋದಕ್ಕಿಂತ ಇದರ ಬಗ್ಗೆ ಕಲ್ಪನೆ ಇಲ್ಲ ಭಾಳಷ್ಟು ಜನರಿಗೆ. ಭಾಳಷ್ಟು ಜನರಿಗೆ ನಮ್ಮ ದೇವ್ರ ಮನೆ ಅಲ್ಲಿದೆ, ನಮ್ಮ ಅಡುಗೆ ಮನೆ ಇಲ್ಲಿದೆ, ನಮ್ಮ ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಇದೆ, ವಾಯುವ್ಯದಲ್ಲಿ ಒಂದು ಟಾಯ್ಲೆಟ್ ಬಾತ್ರೂಮ್ ಇದೆ, ಇಷ್ಟೇ ಗೊತ್ತು ಹೊರತಾಗಿ ಬ್ರಹ್ಮಸ್ಥಾನದ ಬಗ್ಗೆ ಯಾರೂ ಎಚ್ಚರಿಕೆ ವಹಿಸ್ತಾ ಇಲ್ಲ. ಈಗಾಗಲೇ ಮನೆ ಕಟ್ಕೊಂಡವರಾಗಿರ್ಬೋದು ಅಥವಾ ನೆಕ್ಸ್ಟ್ ಹೊಸದಾಗಿ ಯಾರು ಮನೆ ಕಟ್ಕೊಳ್ತಾ ಇದ್ದೀರಿ, ಈ ಬ್ರಹ್ಮಸ್ಥಾನದ ಬಗ್ಗೆ ದಯವಿಟ್ಟು ಎಚ್ಚರ ವಹಿಸಿ. ಅದಕ್ಕಿಂತ ಮುಂಚೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ. ಪ್ರೋತ್ಸಾಹ ನೀಡ್ತಾ ಇದ್ದೀರಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ತಾ ಇದ್ದೀರಿ. ಇವತ್ತಿನ ದಿನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಹಿಂದಿನ ಎರಡು ಮೂರು ವಿಡಿಯೋದಲ್ಲಿ ಅತ್ಯಂತ ಉತ್ತಮ ನಿಮ್ಮ ಕಡೆಯಿಂದ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಥ್ಯಾಂಕ್ಸನ್ನು ಹೇಳುತ್ತಾ ಇವತ್ತಿನ ಒಂದು ಸಮಾಚಾರ ಬ್ರಹ್ಮಸ್ಥಾನ. ಬ್ರಹ್ಮಸ್ಥಾನವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಬೇಕಂತಂದ್ರೆ ನಾವು ಒಟ್ಟು ಜಾಗದ ಲೆಕ್ಕ ಬ್ರಹ್ಮಸ್ಥಾನ ತೆಗೆದುಕೊಳ್ಳಬೇಕು, ಅಥವಾ ಆ ಜಾಗದಲ್ಲಿ ಏನು ತರ್ಟಿ ಫೋರ್ಟಿ ಇರ್ಬೋದು, ಸಿಕ್ಸ್ಟಿ ಫೋರ್ಟಿ ಇರ್ಬೋದು, ಆ ಸೈಟಲ್ಲಿ ಏನು ನಾವು ಮನೆ ಕಟ್ಕೊಳ್ತೀವಿ ಆ ಮನೆ ಲೆಕ್ಕಕ್ಕೆ ಬ್ರಹ್ಮಸ್ಥಾನ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ಮುಂದೆ ನಿಮಗೆ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಸೊ ಇದು ಒಂದು ಸೈಟು. ಇದು ಎಷ್ಟಪ್ಪ ಅಂತಂದರೆ ಇದು ಫಾರ್ಟಿ ಫೀಟ್ ಇದೆ, ಇದು ತರ್ಟಿ ಫೀಟ್ ಇದೆ ಅಂತ ತಿಳ್ಕೊಳ್ಳೋಣ. ಪೂರ್ವದ ರಸ್ತೆ ಇರುವಂಥ ಸೈಟ್ ಇದು. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಓಕೆನಾ? ಸೊ ಈ ರೀತಿ ಇದ್ದಾಗ ಭಾಳಷ್ಟು ಜನರಿಗೆ ಏನು ಗೊಂದಲ ಇದೆಯಪ್ಪ ಅಂತಂದರೆ, ಸರ್ ನಾವು ತರ್ಟಿ ಫೋರ್ಟಿ ಸೈಟ್ಗೆ ಬ್ರಹ್ಮಸ್ಥಾನ ತೆಗೆದುಕೊಳ್ಳಬೇಕಾ ಅನ್ನುವಂಥದ್ದು. ಬ್ರಹ್ಮಸ್ಥಾನ ಅಂತಂದರೆ ಏನೂ ಅಲ್ಲ, ಮನೆಯ ಮಧ್ಯಭಾಗ, ಜಾಗದ ಮಧ್ಯಭಾಗ ಅಲ್ಲ, ಒಟ್ಟು ಜಾಗದ ಮಧ್ಯಭಾಗ ಅಲ್ಲ, ಮನೆಯ ಮಧ್ಯಭಾಗ. ಅಂದರೆ ಮುಂದೆ ನಾನು ಹೆಚ್ಚಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ ಅನ್ಕೊತೀನಿ. ಇದು ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ಕೊಂತೀನಿ ನಾನು. ಓಕೆ, ಮನೆಯ ಮಧ್ಯಭಾಗ ಅಂದಾಗ ಇದು ಬ್ರಹ್ಮಸ್ಥಾನ. ಸೊ ಇದು ಮನೆ. ಇದು ಟೋಟಲ್ ಏನಪ್ಪ ಅಂತಂದರೆ ಇದು ತ ಫಾರ್ಟಿ ಫೀಟು ತರ್ಟಿ ಫೀಟಲ್ಲಿ ನಾವು ಕಟ್ಟಿಕೊಂಡಿರುವಂತಹ ಇದು ಒಂದು ಮನೆ. ಸಪೋಸ್ ಇಲ್ಲಿ ಈಶಾನ್ಯದಲ್ಲಿ ಬಾಗಿಲಿರ್ಬೋದು, ಇದು ಕಿಚನ್, ಇದು ಬಾತ್ರೂಮ್ ಟಾಯ್ಲೆಟು, ಇದು ಬೆಡ್ರೂಮ್. ಸೊ ಇದೊಂದು ಬೆಡ್ರೂಮು. ಸೊ ಇಲ್ಲಿ ಪೂಜಾ ರೂಮ್ ಬಂದಿರ್ಬೋದು. ಸೊ ಈ ಭಾಗ ಏನಾಗಿದೆ ಅಂತಂದರೆ ಇದು ಬ್ರಹ್ಮಸ್ಥಾನ. ಸೊ ಅದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ವಿಚಾರ, ಈ ಒಂಬತ್ತು ಭಾಗದಲ್ಲಿ ಅಂದರೆ ಸಮನಾದ ಒಂಬತ್ತು ಭಾಗಗಳನ್ನಾಗಿ ಮಾಡಿದ್ದೀವಿ. ಅಂತಂದರೆ ನಾವೇನು ಆಯ ತೊಗೊಂಡಿರ್ತೀವಿ, ಇಲ್ಲಿಂದ ಇಲ್ಲಿವರೆಗೂ ಮೆಜರ್ಮೆಂಟ್ ತೊಗೊಂಡಿರ್ತೀವಿ. ಇದರಲ್ಲಿ ಮೂರು ಭಾಗ ಮಾಡಿದಾಗ ಇಲ್ಲಿಂದ ಏನು ಇಲ್ಲಿಗೆ ಆಯ ತೊಗೊಂಡಿರ್ತೀವಿ, ಇದರಲ್ಲಿ ಮೂರು ಭಾಗ ಮಾಡಿದಾಗ ಮಧ್ಯದಲ್ಲಿ ಸಿಗುವಂಥ ಭಾಗ ನಾವು ಮನೆಯ ಬ್ರಹ್ಮಸ್ಥಾನ ಅಂತೇಳಿ ಕರಿತೀವಿ. ಈ ಬ್ರಹ್ಮಸ್ಥಾನದಲ್ಲಿ ಯಾವಾಗಲೂ ಓಪನ್ ಆಗಿರಬೇಕು. ಯಾವ ರೀತಿ ಈಶಾನ್ಯದಲ್ಲಿ ಓಪನ್ ಆಗಿರ್ಬೇಕಂತ ಹೇಳ್ತೀವಿ, ಅದೇ ರೀತಿ ಬ್ರಹ್ಮಸ್ಥಾನದಲ್ಲಿ ಕೂಡ ಓಪನ್ ಆಗಿರಬೇಕು. ಭಾಳಷ್ಟು ಮನೆಗಳಲ್ಲಿ ನೋಡಿದೀವಿ, ಪೂಜಾ ರೂಮನ್ನು ಮಾಡ್ಕೊಂಡಿರ್ತಾರೆ. ಮನೆ ಮಧ್ಯಭಾಗದಲ್ಲಿ ಪೂಜಾ ರೂಮ್ ಹಾಗೂ ಇರುತ್ತಾ ಅಂತ ನೀವು ಕೇಳಬಹುದು. ಯಾಕಂದ್ರೆ ನಮಗೆ ಗೊತ್ತಾಗುತ್ತೆ, ಯಾಕಂದ್ರೆ ದಿನ ನಾವು ದಿನಕ್ಕೆ ಎರಡರಿಂದ ಮೂರು ಮನೆ ವಿಸಿಟ್ ಮಾಡ್ತೀವಿ. ಸೊ ಅಂಥ ಮನೆಗಳು ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ಪೂಜಾ ರೂಮನ್ನು ಮಾಡ್ಕೊಂಡಿರ್ತಾರೆ. ಸೊ ಪೂಜಾ ರೂಮ್ ಆಗಿರ್ಬೋದು ಒಂದನೇದ್ದು. ಎರಡನೇದ್ದು ಏನಪ್ಪ ಅಂತಂದರೆ ಟಾಯ್ಲೆಟು ಬಾತ್ರೂಮ್ಗಳನ್ನು ಮಾಡ್ಕೊಂಡಿರ್ತಾರೆ. ಅತ್ಯಂತ ದಾರಿದ್ರ್ಯ ಇರುವಂಥ ಮನೆ ಯಾವುದಪ್ಪ ಅಂತಂದ್ರೆ ಮನೆಯ ಮಧ್ಯಭಾಗದಲ್ಲಿ ಟಾಯ್ಲೆಟು ಬಾತ್ರೂಮನ್ನು ಮಾಡಿರ್ತಾರೆ. ಹೀಗೂ ಇರ್ತಾವ ಅಂತಂದ್ರು ಇಂಥ ಮನೆಗಳು ಸಾಕಷ್ಟು ಇದಾವೆ. ಬೇಕಾದ್ರೆ ನಿಮ್ಗೆ ವಿಡಿಯೋನು ಹಾಕ್ತೀನಿ ಒಂದು ಸಾರಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ. ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರುವಂಥ ಮನೆಗಳನ್ನು ಸಾಕಷ್ಟು ನೋಡಿದ್ದೀವಿ. ನೋಡಿಬಿಟ್ಟು ಅವರಿಗೆ ಅದನ್ನು ಕಿತ್ತು ಬಿಸಾಕೋದಕ್ಕೆ ಹೇಳಿದ್ದೀನಿ. ಮತ್ತು ಭಾಳಷ್ಟು ಜನ ಇದಕ್ಕೆ ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೊಂಡಿದ್ದಾರೆ. ಬೇರೆದವ್ರನ್ನ ಕರೆಸಿಬಿಟ್ಟು ಪರಿಹಾರ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಕಿತ್ತು ಬಿಸಾಕ್ಸಿದ್ದೀನಿ. ಸೊ ಇಲ್ಲಿ ನಾನು ಹೇಳಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದರೆ, ದಯವಿಟ್ಟು ಮನೆಯ ಮಧ್ಯಭಾಗ ಓಪನ್ ಆಗಿರಲಿ. ಓಪನ್ ಅಂತಂದ್ರೆ ಅಲ್ಲಿ ಯಾವುದೇ ವಾಲ್ಗಳಾಗಿರ್ಬೋದು, ಪಿಲ್ಲರ್ಗಳಾಗಿರ್ಬೋದು, ಸ್ನಾನ ಶೌಚಾಲಯಗಳಾಗಿರ್ಬೋದು ಮತ್ತು ಎಸ್ಪೆಷಲಿ ಮೆಟ್ಟಿಲುಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಡೂಪ್ಲೆಕ್ಸ್ ಮಾಡಬೇಕಂದ್ರೆ ಫಸ್ಟ್ ಫ್ಲೋರ್ ಮಾಡ್ಬೇಕಂದಾಗ ಸ್ಟೇರ್ ಕೇಸ್ ಒಳಗಡೆನೆ ಕೊಡ್ತೀರಿ. ಸೊ ಒಳಗಡೆ ಕೊಟ್ಟಾಗ ಅದು ಏನು ಮಾಡ್ತೀರಪ್ಪ ಅಂತಂದರೆ ದಕ್ಷಿಣದಲ್ಲಿರ್ಬೋದು, ಪಶ್ಚಿಮದಲ್ಲಿರ್ಬೋದು, ನೀವು ಸ್ಟೇರ್ ಕೇಸನ್ನು ಮಾಡ್ಕೊಂಡಿರ್ತೀರಿ. ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಸ್ಟೇರ್ ಕೇಸ್ಗಳನ್ನು, ಮೆಟ್ಟಿಲುಗಳನ್ನು ಮಾಡ್ಕೊಂಡಿರ್ತೀರಿ ಮೇಲ್ಗಡೆ ಹೋಗೋದಕ್ಕೆ. ಆ ಟೈಮ್ನಲ್ಲಿ ಏನಾಗುತ್ತಪ್ಪ ಅಂದರೆ ಬ್ರಹ್ಮಸ್ಥಾನದಲ್ಲಿ ಅಂದರೆ ಈ ಭಾಗ ಇದರಿಂದ ಒಂದಡಿ, ಇದರಿಂದ ಒಂದಡಿ ಅಥವಾ ಇದರಿಂದ ಒಂದಡಿ ಅಥವಾ ಇದರಿಂದ ಒಂದಡಿ, ಒಂದು ಅಡಿ ಅಥವಾ ಎರಡು ಅಡಿ ಅಷ್ಟು ನೀವು ಬಿಟ್ಟು ನಿಮ್ಮ ಸ್ಟೇರ್ ಕೇಸು, ಬಾತ್ರೂಮ್, ಟಾಯ್ಲೆಟ್ಗಳು ಬಂದಲ್ಲಿ ನಿಮ್ಮ ಬ್ರಹ್ಮಸ್ಥಾನ ಸೇಫು. ಒಂದು ವೇಳೆ ಬ್ರಹ್ಮಸ್ಥಾನದಲ್ಲಿ ಸ್ಟೇರ್ ಕೇಸ್ಗಳಾಗಿರ್ಬೋದು, ಸ್ನಾನದ ಮನೆ ಶೌಚಾಲಯಗಳಾಗಿರ್ಬೋದು, ಮೆಟ್ಟಿಲುಗಳು ಬಂದಲ್ಲಿ ಅಂಥ ದುರಾದೃಷ್ಟ ಮನೆ ಇನ್ನೊಂದಿಲ್ಲ. ಬ್ಯಾಡ್ ಲಕ್, ಬ್ಯಾಡ್ ಲಕ್ ಅಂದರೆ ದುರಾದೃಷ್ಟ. ಸೊ ದುರಾದೃಷ್ಟ ಅಂದ್ರೆ ಅಂದ್ರೇನು? ಫೈನಾನ್ಷಿಯಲ್ ಇರ್ಬೋದು, ಹೆಲ್ತ್ ಇರ್ಬೋದು. ಹೆಲ್ತ್ ಬಗ್ಗೆ ನಿಮಗೆ ಒತ್ತಿಯಾಗಿ ಹೇಳ್ಬೇಕಂತಂದರೆ ಅಲ್ಲಿ ಆಪ್ರೇಷನ್ಗಳಾಗುವಂಥ ಚಾನ್ಸಸ್ ಇರುತ್ತೆ. ಏನು ಆಪ್ರೇಷನ್? ಹೊಟ್ಟೆಗೆ ಸಂಬಂಧಪಟ್ಟ, ಯಾಕಂದರೆ ವಾಸ್ತು ಪುರುಷನ ಹೊಟ್ಟೆ ಅಥವಾ ಹೊಕ್ಕಳ ಭಾಗ ಇರುವಂಥ ಬ್ರಹ್ಮಸ್ಥಾನ ಈ ಭಾಗದಲ್ಲಿ ಭಾರ ಬೀಳೋದ್ರಿಂದ ಮನೆಯಲ್ಲಿ ದುರಾದೃಷ್ಟ, ಅತ್ಯಂತ ದುರಾದೃಷ್ಟಕರವಾದಂಥ ವಾತಾವರಣ ಈ ಮನೆಯಲ್ಲಿ ಉಂಟಾಗುತ್ತೆ. ಅಂದರೆ ವರ್ಷಕ್ಕೊಮ್ಮೆ ಅಥವಾ ಎರಡು ವರ್ಷಕ್ಕೊಮ್ಮೆ ಮನೆ ಯಜಮಾನ ಇರ್ಬೋದು, ಯಜಮಾನಿ ಇರ್ಬೋದು, ಅಲ್ಲಿ ಆಪರೇಷನ್ಗೆ ತುತ್ತಾಗ್ತಾರೆ ಅನ್ನುವಂಥದ್ದು. ಮತ್ತು ತೀವ್ರ ಅನಾರೋಗ್ಯ ಪರಿಸ್ಥಿತಿ ಜೊತೆಗೆ ಹಣಕಾಸಿನ ಪರಿಸ್ಥಿತಿ ಬಿಕ್ಕಟ್ಟು ತುಂಬ ಉಂಟಾಗುತ್ತೆ ಅನ್ನುವಂಥದ್ದು. ಯಾವುದಕ್ಕೆ? ಪೂಜಾ ರೂಮ್ ಇದ್ದಲ್ಲಿ, ಸ್ಟೇರ್ ಕೇಸ್ ಇದ್ದಲ್ಲಿ ಮತ್ತು ಟಾಯ್ಲೆಟ್ ಬಾತ್ರೂಮ್ಗಳು ಇದ್ದಲ್ಲಿ. ಸೊ ಅದಕ್ಕೋಸ್ಕರ ಈ ಬ್ರಹ್ಮಸ್ಥಾನದ ಬಗ್ಗೆ ಈ ಒಂದು ವಿಚಾರ. ಸೊ ಆ ಕಾರಣಕ್ಕಾಗಿ ಈ ಒಂದು ಬ್ರಹ್ಮಸ್ಥಾನದ ವಿಚಾರ ಇವತ್ತಿಂದಾಗಿತ್ತು. ಸೊ ಅದಕ್ಕೋಸ್ಕರ ಇದು ಅತ್ಯಂತ ಮಹತ್ವವಾದ ವಿಚಾರ. ಯಾಕಂದರೆ ಭಾಳಷ್ಟು ಜನ ನಮಗೆ ಫೋನ್ ಮಾಡಿ ಕೇವಲ ಆಯಗಳ ವಿಚಾರಗಳ ಬಗ್ಗೆ ಚರ್ಚೆ ಇರ್ಬೋದು, ಮನೆಯ ಪೂಜಾ ರೂಮ್ ಚರ್ಚೆ ಇರ್ಬೋದು, ಶೌಚಾಲಯ ಗುಂಡಿಗಳ ಚರ್ಚೆ ಇರ್ಬೋದು, ಅಡುಗೆ ಮನೆಗಳ ವಿಚಾರ ಇರ್ಬೋದು, ಸ್ಟೇರ್ ಕೇಸ್ಗಳ ವಿಚಾರ ಇರ್ಬೋದು, ಅಥವಾ ಟಾಯ್ಲೆಟ್ ಬಾತ್ರೂಮ್ಗಳ ವಿಚಾರ ಇರ್ಬೋದು. ಇದ್ರ ಬಗ್ಗೆ ಅಂತಂದರೆ ಬ್ರಹ್ಮಸ್ಥಾನದ ಬಗ್ಗೆ ಯಾರು ಒಬ್ಬರು ಇದ್ರ ಬಗ್ಗೆ ಪ್ರಶ್ನೆ ಮಾಡುತ್ತಿಲ್ಲ. ಯಾಕಂತಂದರೆ ಬ್ರಹ್ಮಸ್ಥಾನದ ಬಗ್ಗೆ ಬಹಳಷ್ಟು ಜನರಿಗೆ ಅದರ ಕಲ್ಪನೆ ಇಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ ನಿಮಗೆ ತಿಳಿಸಬೇಕಾಗುವಂಥ ವಿಚಾರ. ಯಾಕಂದರೆ ಭಾಳಷ್ಟು ಜನ ಏನು ಮಾಡ್ತೀರಿ, ಡೂಪ್ಲೆಕ್ಸ್ ಮನೆಗಳನ್ನು ಕಟ್ಕೊತಾ ಇದ್ದೀರಿ. ಆ ಡೂಪ್ಲೆಕ್ಸ್ ಮನೆಗಳನ್ನು ಕಟ್ಕೋಬೇಕಂತಂದರೆ ಬ್ರಹ್ಮಸ್ಥಾನಕ್ಕೆ ತೊಂದರೆ ಆಗದ ಹಾಗೆ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿಕೊಳ್ಳಬೇಕನ್ನುವಂಥದ್ದು. ಮತ್ತು ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಬಾತ್ರೂಮ್ಗಳು, ಸ್ಟೇರ್ ಕೇಸ್ಗಳು ಮತ್ತು ಪೂಜಾ ರೂಮು ಯಾವುದೇ ಕಾರಣಕ್ಕೂ ಮನೆಯ ಮಧ್ಯಭಾಗ ಅಂದ್ರೆ ಒಂದೇ, ಬ್ರಹ್ಮಸ್ಥಾನ ಅಂದ್ರೆ ಒಂದೇ. ಸೊ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನೀವು ದಯವಿಟ್ಟು ಮಾಡಿಕೊಳ್ಳಿ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಇದು ಇವತ್ತಿನ ವಿಚಾರವಾಗಿತ್ತು. ಈ ಒಂದು ವಿಡಿಯೋ ತಮಗೆ ದಯ ಇಷ್ಟವಾಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೊಸದಾಗಿ ಯಾರು ನೋಡ್ಕೊತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಸಂಚಿಕೆ, ಹೊಸ ವಿಚಾರ, ಹೊಸ ಚರ್ಚೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.